ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಮಲ್ಲಪ್ಪ ಅಥವಾ ಎಮ್ಮ ಜ್ಯೋತಿ. ಇವತ್ತಿನ ಭಾರತದ ಮಾತಿಗೆ ನಿಮ್ಮನ್ನೆಲ್ಲ ಸ್ವಾಗತ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಭಾರತದ ಮಾತೇ ಮಾತು. ಏನಿದೆ ಇವತ್ತು ಮಾತು ಅಂದಾಗ ಪ್ರಥಮವಾಗಿ ನಮ್ಗೆ ಕಂಡು ಬರುತ್ತಿರುವಂಥದ್ದು ಪ್ರಧಾನಿಯವರ ಪ್ರವಾಸ, ಚುನಾವಣಾ ಪ್ರವಾಸ. ಅದು ಹತ್ತು ದಿನಗಳಲ್ಲಿ ಹನ್ನೆರಡು ರಾಜ್ಯಗಳ ಪ್ರವಾಸ, ಅದು ಇಪ್ಪತ್ತೊಂಬತ್ತು ಕಾರ್ಯಕ್ರಮಗಳು. ಅವರ ಒಂದು ಸಾಹಸಕ್ಕೆ ಮೆಚ್ಚಲೇಬೇಕಾದಂಥದ್ದು. ಅದು ವಿಶೇಷವಾಗಿ ಈಗಾಗಲೇ ಒಂದು ನೂರ ತೊಂಬತ್ತೈದು ಜನ ಎಂ ಪಿಗಳ ಲಿಸ್ಟನ್ನು ಬಿಡುಗಡೆ ಮಾಡಿ ಈಗ ಇಡೀ ದೇಶದ ತುಂಬ ತಮ್ಮ ಪ್ರಯಾಣವನ್ನು ಆರಂಭಿಸಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಈ ಹನ್ನೆರಡು ರಾಜ್ಯಗಳು ಯಾವ್ಯಾವಪ್ಪ ಅಂತಂದ್ರೆ ತೆಲಂಗಾಣ, ತಮಿಳುನಾಡು, ಒಡಿಶಾ, ವೆಸ್ಟ್ ಬೆಂಗಾಲ, ತಮಿಳುನಾಡು ಜೊತೆಗೆ ಜೆ ಕೆ ಅಂದರೆ ಜೆ ಇದು ಜಮ್ಮು ಆ್ಯಂಡ್ ಕಾಶ್ಮೀರ್, ಆಸಾಂ, ಅರುಣಾಚಲ ಪ್ರದೇಶ್, ಯು ಪಿ ಉತ್ತರ ಪ್ರದೇಶ್, ಗುಜರಾತ್, ರಾಜಸ್ಥಾನ್, ದೆಹಲಿ ಇಷ್ಟೆಲ್ಲ ಪ್ರವಾಸವನ್ನು ಕೈಗೊಂಡು ತಮ್ಮ ಚುನಾವಣೆಗಾಗಿ ಒಂದು ಒಳ್ಳೆಯ ಮುಹೂರ್ತವನ್ನು ಇಟ್ಟುಕೊಂಡಿದ್ದಾರೆ ನಮ್ಮ ಮೋದಿಜಿಯವರು.